ಸ್ವಾಮಿ ವಿವೇಕಾನಂದರ ದೃಷ್ಟಿಯೊಳಗೆ ಒಂದ್ ಏನ್ ಮಹತ್ವ ಏನಪ್ಪಾ ಅಂದ್ರ ದೇವರ ಇರುವಿಕೆ ಬಗ್ಗೆ ಅಸ್ತಿತ್ವ, ದೇವರ ಅದನೋ ಇಲ್ಲೋ, ದೇವರ ಅದನೋ ಇಲ್ಲ ಅನ್ನೋ ಒಂದು ಅಸ್ತಿತ್ವ ಅವ್ರು ತಿಳ್ಕೊಬೇಕಾಗಿತ್ತು. ಹಾಗಾಗಿ ಸ್ವಾಮಿ ವಿವೇಕಾನಂದರು ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಶಿಕ್ಷಣದೊಳಗಡೆ ಏನಪ್ಪಾ ಅಂದ್ರ ಎಲ್ಲಾ ಗುರುಗಳ ಹತ್ರ ಏನ್ ಮಾಡ್ತಾರಪ್ಪ ಈ ಪ್ರಶ್ನೆಯನ್ನ ಕೇಳ್ತಿರ್ತಾರ. ನೀವು ದೇವರನ್ನ ನೋಡಿದ್ದೀರಾ, ದೇವರು ನಿಮ್ಮನ್ನ ಕಂಡಿದ್ದಾನ, ಇದನ್ನೆಲ್ಲ ಕೇಳ್ತಿರ್ತಾರ. ಯಾವ ಗುರುಗಳಿಂದ ಏನಪ್ಪಾ ಅಂದ್ರೆ ಈ ಉತ್ತರ ಸಿಗಂಗಿಲ್ಲ. ದೇವರನ್ನು ಯಾರು ನಾನು ನೋಡಿಲ್ಲ ಅಂತ ಉತ್ತರ ಸಿಗ್ತೈತಿ, ಹೌದು ನಾನು ದೇವರನ್ನು ನೋಡಿದ್ದೀನಿ ಅಂತ ಉತ್ತರ ಸಿಗಂಗಿಲ್ಲ. ಈ ದೇವರ ಹುಡುಕುವ ಅಸ್ತಿತ್ವದೊಳಗಡೆ ಏನಪ್ಪಾ ಅಂದ್ರ ಸ್ವಾಮಿ ವಿವೇಕಾನಂದರು ಏನ್ ಮಾಡ್ತಾರಪ್ಪ ಅಂದ್ರ ಅವರ ಗುರುಗಳಾಗಿರ್ತಕ್ಕಂತ ರಾಮಕೃಷ್ಣ ಪರಮಹಂಸ ಕಡೆ ಹೋಗ್ತಾರ. ಅಲ್ಲಿ ಅವರಲ್ಲಿ ಯಾವಾಗ್ಲೂ ಅದೇ ಒಂದು ಕುತೂಹಲ, ನಾನು ನೀವು ದೇವರನ್ನ ಕಂಡಿದ್ದೀರಾ ಅಂತ ಅವ್ರಿಗೂ ಅದೇ ಪ್ರಶ್ನೆಯನ್ನು ಹಾಕಿದಕರ ಅವಾಗ ಅವ್ರ ಜೀವನದೊಳಗ ಅಲ್ಲಿ ತನಕ ಯಾರೊಬ್ಬರು ಹೌದು ನಾನು ದೇವರನ್ನು ಕಂಡೀನಿ ಅಂತ ಯಾರು ಹೇಳ ಹೇಳಿದಿರುವಂತ ಸನ್ನಿವೇಶದೊಳಗ ರಾಮಕೃಷ್ಣ ಪರಮಹಂಸರು ಏನ್ ಮಾಡ್ತಾರಪ್ಪ ಅಂದ್ರ ಹೌದು ನಾನು ದೇವರನ್ನು ನೋಡಿದ್ದೀನಿ, ನಿನ್ನ ಜೊತೆ ನಾ ಹೇಗೆ ಮಾತಾಡ್ತಾ ಇದ್ದೀನಲ್ಲ ಹಾಗೆ ದೇವರ ಜೊತೆ ಏನಪ್ಪಾ ಅಂದ್ರೆ ನಾನು ಮಾತಾಡಿದ್ದೀನಿ ಅಂತೇಳಿ. ಸೊ ಅದು ಬಹಳಷ್ಟು ಅವರಿಗೆ ಚಕಿತ ಆಗ್ತೈತಿ. ಯಾವುದನ್ನು ಅವರು ಆ ಏನು ಪರೀಕ್ಷಿಸಿ ನೋಡ ಪರೀಕ್ಷೆ ಮಾಡದನೆ ಒಪ್ಕೋತಾ ಇರ್ಲಿಲ್ಲ. ಸೊ ಆಗ ಅವರು ಯಾರ ನನಗ್ ತೋರಿಸಿರಿ ನೋಡನ್ ದೇವರಂದ ಕರೆಯಪ್ಪ ಅಂದ್ರ ಅವರು ತಮ್ಮ ಬಲಗಾಲನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸ್ವಾಮಿ ವಿವೇಕಾನಂದ್ರ ಎದಿ ಮ್ಯಾಗ ಇಡ್ತಾರಂತ. ಈ ಇಡುದ್ರಿಂದ ಏನಪ್ಪಾ ಅಂದ್ರೆ ಅವರಲ್ಲಿ ಏನಪ್ಪಾ ಅಂದ್ರ ನಾನು ನನ್ನದು ಅಥವಾ ಈ ಸರ್ವಸ್ವ ಅಂತಕ್ಕಂಥ ಎಲ್ಲಾ ಭಾವನೆಗಳು ಹೋಗಿ ನಶ್ವರ ಅಂತಕ್ಕಂಥ ಭಾವನೆ ಮೂಡಿ ಬರ್ತೈತಿ ಸ್ವಾಮಿ ವಿವೇಕಾನಂದರ ಹತ್ರ. ಅವಾಗ ಅವ್ರ ಏನ್ ಮಾಡ್ತಾರಪ್ಪ ಅಂದ್ರೆ ದಯವಿಟ್ಟು ಕಾಲನ್ನ ತೆಗೀರಿ, ನನಗೂ ನನ್ನ ತಂದೆ ತಾಯಿ ಅದಾರ, ನನ್ನ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರ. ಅಂದ್ರೆ ಅವ್ರಿಗೇನಪ್ಪಾ ಅಂದ್ರೆ ಜೀವನದ ಒಂದು ಭಾಗ ಏನಪ್ಪಾ ಅಂದ್ರೆ ಅನುಭವ ಆಯ್ತು ರಾಮಕೃಷ್ಣ ಪರಮಹಂಸರ ಮೂಲಕ. ಸೊ ತಮ್ಮ ಪದವಿಯನ್ನ ಶಿಕ್ಷಣ ಮುಗಿಸಿದ ತಕ್ಷಣ ಎಲ್ಲರ ಜೀವನದೊಳಗೆ ಕೆಲವೊಂದು ಅಹಿತಕರ ಘಟನೆಗಳಾಗ್ತಾವ. ಅವ್ರ ಜೀವನದೊಳಗೂ ಏನಪ್ಪಾ ಅಂದ್ರೆ ಅವರ ತಂದೆ ವಿಶ್ವನಾಥ ದತ್ತರು ಏನ್ ಮಾಡ್ತಾರಪ್ಪ ಅಂದ್ರೆ ತೀರಿ ಹೋಗ್ಬಿಡ್ತಾರೆ. ವಿಶ್ವನಾಥ ದತ್ತರು ತೀರಿ ಹೋದ್ಮ್ಯಾಗ ಕುಟುಂಬದ ಜವಾಬ್ದಾರಿ ಸ್ವಾಮಿ ವಿವೇಕಾನಂದರ ಮೇಲೆ ಬೀಳ್ತೈತಿ. ಬಿದ್ದು ಅವ್ರೇನಪ್ಪಾ ಅಂದ್ರೆ ಅತ್ಯಂತ ಕಿತ್ತು ತಿನ್ನುವ ಬಡತನ, ತುತ್ತು ಅನ್ನಕ್ಕೂ ಸಹಿತ ಅಲದಾಡುವಂತ ಪರಿಸ್ಥಿತಿ. ನಾ ಏನಾದ್ರೂ ಊಟ ಬಿಟ್ಟ ಅಂದ್ರ ನನ್ನ ತಾಯಿ ಏನಪ್ಪಾ ಅಂದ್ರೆ ಉಪವಾಸ ಮಲಗ್ತಾಳ. ಹಾಗಾಗಿ ಅವ್ರ ತಾಯಿಯವ್ರು ಹೇಳ್ತೀರಂತ, ಅಮ್ಮ ನಾನು ನನ್ನ ಸ್ನೇಹಿತರ ಮನೆಯಲ್ಲಿ ಊಟ ಮಾಡಿದ್ದೀನಿ, ನನಗೀಗ ಹಸು ಇಲ್ಲ, ನೀನು ತಪ್ಪದೇನಪ್ಪಾ ಅಂದ್ರೆ ಊಟ ಮಾಡು ಅಂತೇಳಿ. ಎಷ್ಟು ಜನ ನಾವು ನಮ್ಮ ತಂದೆ ತಾಯಿಗೆ ಏನಪ್ಪಾ ಅಂದ್ರೆ ಊಟ ಮಾಡಿದಕ್ಕೆ ಯಾವತ್ತಾದ್ರೂ ಕೇಳಿದೀವ ನಾವು? ಯಾರೂ ಕೇಳಲ್ಲ. ಆ ಅವ್ರು ನಮಗ ಎಷ್ಟು ವಿಚಾರ ಮಾಡ್ತಾರ, ಅವ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕು ಅನ್ನೋದು ನಾವು ಸ್ವಾಮಿ ವಿವೇಕಾನಂದರ ಮುಖಾಂತರ ಏನಪ್ಪಾ ಅಂದ್ರ ಕಲಿಬೇಕು. ಸೊ ಅವ್ರ ಇನ್ನೊಂದು ಉದ್ದೇಶ ಏನಾಗಿತ್ತು, ನನ್ನ ದೇಶದಲ್ಲಿ ಬಡವರು ಅಥವಾ ನಿರ್ಗತಿಕರು, ಕುಡ್ರು ಕುಂಟ್ರು ಇವ್ರ ಬಗ್ಗೆ ಏನಪ್ಪಾ ಅಂದ್ರೆ ಯಾವ ಒಂದು ಮಾರ್ಗಗಳನ್ನ ನಾನು ಅನುಸರಿಸಬೇಕು ಅಥವಾ ಅವರನ್ನ ಈ ಭಾರತವನ್ನೇನಪ್ಪಾ ಅಂದ್ರ ಅಜ್ಞಾನದಿಂದ ಹೊರ ತೆಗಿಬೇಕು ಅನ್ನೋದೊಂದು ಅವ್ರು ಬಹಳಷ್ಟು ಕುತೂಹಲ ಇರ್ತೈತಿ. ಹಾಗಾಗಿ ಏನಪ್ಪಾ ಅಂದ್ರ ಆ ಒಂದು ಸಂಸ್ಥೆಯಲ್ಲಿ ತೊಡಗಿರುವಾಗ ಏನಪ್ಪಾ ಅಂದ್ರ ಅವರಿಗೆ ಚಿಕಾಗೋ ನಗರದಲ್ಲಿ ಏನಪ್ಪಾ ಅಂದ್ರ ವಿಶ್ವಧರ್ಮ ಸಮ್ಮೇಳನ ನಡಿತೈತಿ ಅಂತಕ್ಕಂತ ಮಾಹಿತಿ ಬರ್ತೈತಿ. ಹೇಗೋ ಕೆಲವೊಂದು ಮೂಲಗಳಿಂದ ಹಣವನ್ನ ಸಂಗ್ರಹ ಮಾಡ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಹಡಗಿನ ಮುಖಾಂತರ ಅವರು ಅಮೆರಿಕದ ಚಿಕಾಗೋ ನಗರಕ್ಕೆ ಹೋಗ್ತಾರೆ. ನೋಡ್ರಿ, ಅಲ್ಲಿ ಹೋದ್ಮೇಲೆ ಒಂದು ದೊಡ್ಡ ಆಘಾತ ಉಂಟಾಗ್ತದ ರೀ. ಏನ್ ಆಘಾತ ಉಂಟಾಗ್ತೈತಿ? ಅವ್ರು ಬಂದಿರತಕ್ಕಂತ ವಿಶ್ವಧರ್ಮ ಸಮ್ಮೇಳನ ಇನ್ನೂ ಮೂರ್ ತಿಂಗಳೇನಪ್ಪಾ ಅಂದ್ರ ಮುಂದಕ್ಕೆ ಹೋಗೈತಿ.
ನೋಡು, ಗೊತ್ತಿಲ್ಲ. ನಮ್ಮ ಊರೊಳಗಡೆ ನಮಗ ಇನ್ನು ಯಾವ್ದೋ ಒಂದು ಸಂಧಿ ಒಳಗಡೆ ರಾತ್ರಿ ಒಯ್ದು ಬಿಟ್ಟು ಬಂದಿರಪ್ಪ ಅಂದ್ರ ಬರಕ್ಕಾಗಲ್ಲ ಮನಿಗೆ. ಇನ್ನು ಬೇರೆ ದೇಶದಲ್ಲಿ ಶ್ರೀಮಂತ ರಾಷ್ಟ್ರದಲ್ಲಿ ಒಬ್ಬ ಸನ್ಯಾಸಿ ಆ ಹೋಗಿ ಅಲ್ಲಿ ಏನಪ್ಪಾ ಅಂದ್ರೆ ಮೂರ್ ತಿಂಗಳು ಇರುದಂದ್ರೆ ಹೇಗ, ಅಲ್ಲಿ ಯಾರು ಪರಿಚಯನೇ ಇರಲ್ಲ. ಅಲ್ಲಿನೂ ಸಹಿತ ಏನಪ್ಪಾ ಅಂದ್ರೆ ಊಟಕ್ಕಾಗಿ ಅಲ್ದಾಡ್ತಾರ, ಅವ್ರ ಕಡೆ ಏನಪ್ಪಾ ಅಂದ್ರ ದುಡ್ಡು ಇರಂಗಿಲ್ಲ. ಆ ಕೆಲವೊಂದು ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರನ್ನ ಅಪಹಾಸ್ಯ ಮಾಡ್ತಿರ್ತಾರ. ಆ ಎಷ್ಟೋ ಮಕ್ಳು ಏನಪ್ಪಾ ಅಂದ್ರ ಅವರನ್ನ ಆ ಏನೋ ಒಂಥರ ಬೇರೆ ದೃಷ್ಟಿಯಿಂದ ನೋಡ್ತಿರ್ತಾರ. ಅಲ್ಲಿ ಏನಪ್ಪಾ ಅಂದ್ರ ಈ ಸಿಸ್ಟರ್ ನಿವೇದಿತ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಮಹಿಳೆ ಏನಪ್ಪಾ ಅಂದ್ರೆ ಅವ್ರಿಗೆ ಪರಿಚಯ ಆಗ್ತೈತಿ. ಆ ಪರಿಚಯ ಅಂದ್ರೆ ಅವರು ಸ್ವಾಮಿ ಜೊತೆ ಮಾತಾಡೋದು ಕೆಲವೊಂದ್ ಎರಡು ಒಂದ್ ಎರಡ್ ಮೂರ್ ನಿಮಿಷ ಅಷ್ಟೇ ಇರ್ಬೋದೇನೋ. ಅವರಲ್ಲಿ ಇರ್ತಕ್ಕಂಥ ಜ್ಞಾನಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ದಯವಿಟ್ಟು ನೀವು ನಮ್ಮ ಮನೆಗೆ ಬಂದು ನೀವು ನಮ್ಮ ಆತಿಥ್ಯ ಸ್ವೀಕರಿಸಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಮನೆಗೆ ಹೋಗ್ತಾರಂತ. ದಿನಂಪ್ರತಿ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಅಲ್ಲೊಂದು ಲೈಬ್ರರಿ ಇರ್ತಂತ, ಆ ಲೈಬ್ರರಿ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಓದಾಕ್ ಹೋಗ್ತಿರ್ತಾರ. ಒಂದು ಪುಸ್ತಕನ ಒಯ್ಯುದು, ಮತ್ತೆ ವಾಪಸ್ ಮರುದಿನ ಬಂದ್ಕೆ ಮತ್ತ ಆ ಪುಸ್ತಕ ಇಡುದು, ಮತ್ತೊಂದ್ ಪುಸ್ತಕನ ಒಯ್ಯುದು, ಮತ್ತೆ ವಾಪಸ್ ಬಂದ ಆ ಪುಸ್ತಕನ ಅಲ್ಲಿ ಇಡುದು. ಆ ಗ್ರಂಥ ಪಾಲಕರಿಗೆ ಬಹಳಷ್ಟು ಸಿಟ್ಟು ಬರ್ತದ. ಏನೇನು ದಿನ ಒಂದೊಂದ್ ಪುಸ್ತಕ ಒಯ್ತಾನ, ಆ ಓದಾಗಿಲ್ಲ ಬಿಡಂಗಿಲ್ಲ, ತಂಕೆ ಮತ್ತೆ ಇಡ್ತಾನ, ಸುಮ್ಮನೆ ಯಾಕೆ ಒಯ್ತೀನಿ ನೀನು ಅಂತ ಅವ್ರು ಬೈತಿರ್ತಾರಂತ. ಸ್ವಾಮಿ ವಿವೇಕಾನಂದರು ಬಹಳ ಮೃದುವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರಿಗೆ ಒಂದು ಮಾತು ಹೇಳ್ತಾರಂತ, ನಾ ಓದಲ್ಲ ಅಂತ ನಿಮ್ಗೆ ಯಾರು ಹೇಳ್ಯಾರ? ನಾನು ಇಲ್ಲಿ ತನಕ ನಿಮ್ಮಲ್ಲಿ ಬಂದಾಗಿಂದು ಎಷ್ಟು ಪುಸ್ತಕಗಳನ್ನ ತೆಗೆದುಕೊಂಡು ಹೋಗಿದ್ದೀನಿ ಅಷ್ಟೆಲ್ಲ ಲಿಸ್ಟ್ ಅಲ್ಲಿ ಇದೆ. ಅವುಗಳಲ್ಲಿ ನಿಮ್ಗೆ ಯಾವ್ದಾದ್ರು ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ, ಅನುಮಾನ ಇತ್ತಪ್ಪ ಅಂದ್ರೆ ಪ್ರಶ್ನೆಗಳನ್ನ ಕೇಳಿ ನಾನು ಉತ್ತರವನ್ನ ಹಾಕ್ತೀನಿ. ಸೊ ಆ ಗ್ರಂಥ ಪಾಲಕರ ಪ್ರಶ್ನೆಗಳಿಗೆ ಕೇಳುವಾಗ ನಿರರ್ಗಳವಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಎಲ್ಲಾ ಪ್ರಸ್ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾರೆ. ಆದ್ರೆ ನಾವ್ ಇವತ್ತು ಹೆಂಗಿದ್ದೇವಪ್ಪ ಅಂದ್ರ ಒಂದು ಕಂಠಪಾಠ ಮಾಡ್ಕೊಂಡು ಬಾ ಅಂದ್ರೆ ನಮ್ ಕಡೆ ಸಾಧ್ಯ ಇಲ್ಲ. ಏನೇನೋ ಏನೇನೋ ನೆಪ ಹೇಳ್ತೇವಿ. ಎಷ್ಟೋ ವಿದ್ಯಾರ್ಥಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮಲ್ಲಿ ಕರೆಂಟ್ ಇರ್ಲಿಲ್ರಿ ಅಂತ ಹೇಳ್ತಾರ, ಅಥವಾ ನಾನು ನನಗೇನೋ ಆರಾಮ್ ಇರ್ಲಿಲ್ಲ ಅಂತ ಹೇಳ್ತಾರ. ಆದ್ರ ಅವ್ರ ಏನಪ್ಪಾ ಅಂದ್ರೆ ದಿನ ಒಂದೊಂದು ಪುಸ್ತಕಗಳನ್ನ ಓದ್ತಾರಂತ. ಸೊ ಇದಾದ್ಮೇಲೆ ಏನಪ್ಪಾ ಅಂದ್ರ ಹಡಗಿನೊಳಗಡೆ ಪ್ರಯಾಣ ಮಾಡ್ತಿರ್ಬೇಕಾದ್ರ ಅವರು ನ್ಯೂಸ್ ಪೇಪರ್ ಗಳನ್ನ ಓದುವಂತ ಹವ್ಯಾಸ ಬಹಳ ಇರ್ತೈತಿ. ಹಾಗಾಗಿ ಏನಪ್ಪಾ ಅಂದ್ರೆ ಅವ್ರು ನ್ಯೂಸ್ ಪತ್ರಿಕೆಗಳನ್ನ ಓದ್ತಿರ್ತಾರಂತ. ಆ ಓದಿ ತಮ್ಮ ಸ್ನೇಹಿತರಿಗೆ ಕೊಟ್ಟರಂತ ಸ್ವಾಮಿ ವಿವೇಕಾನಂದರು. ಸೊ ಅದು ಸಪೋಸ್ ಗಾಳಿಗೆ ಏನಾಗ್ತಪ್ಪ ಅಂದ್ರೆ ಹಾರಿ ಸಮುದ್ರದೊಳಗ ಪೇಪರ್ ಬಿದ್ದು ಬಿಡ್ತು. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳೆಲ್ಲ ಬಂದು ಸ್ವಾಮಿ ವಿವೇಕಾನಂದ ಬೈಲಿಕತ್ತಾರಂತ. ಸೊ ಸ್ವಾಮಿ ವಿವೇಕಾನಂದ್ರ ಒಂದು ಪೇಪರ್ ಮತ್ತು ಪೆನ್ ತಗೊಂಡು ಯಥಾವತ್ತಾಗಿ ಆ ಪತ್ರಿಕೆಯಲ್ಲಿ ಹೆಂಗಿರ್ತದ ಹಂಗ ಯಥಾವತ್ತಾಗಿ ಬರ್ದಾರಂತ. ಬರದ್ ಏನ್ ಮಾಡಿದ್ರಪ್ಪ ಅಂದ್ರ ಆ ಪತ್ರಿಕೆಯಲ್ಲಿ ಇದಿತ್ತು, ದಯವಿಟ್ಟು ಪರೀಕ್ಷಿಸಿ ತಗೊಳ್ಳಿ, ಬೈಬೇಡ್ರಿ ನನ್ನ ಸ್ನೇಹಿತಿ ಅಂತ ಹೇಳಿದ್ರಂತ. ಇವತ್ತು ನಾವು ಪ್ರತಿ ದಿನಾನೂ ಒಂದೊಂದು ಪ್ರತಿಯೊಬ್ಬ ಏಳನೇ ಕ್ಲಾಸಿನ ಮಗು ಏನ್ ಮಾಡ್ತಾನಪ್ಪ ಅಂದ್ರೆ ಬಂದು ನ್ಯೂಸ್ ಅನ್ನ ಓದ್ತಿರ್ತಾನ, ನ್ಯೂಸ್ ಪತ್ರಿ ಸುದ್ದಿ ಪತ್ರಿಕೆ ಓದ್ತಿರ್ತಾನ. ಯಾರೊಬ್ಬರಿಗೆ ಏನಪ್ಪಾ ಅಂದ್ರೆ ಒಂದು ಹೆಡ್ಲೈನ್ಸ್ ಗೊತ್ತಿರಂಗಿಲ್ಲ, ಅಥವಾ ಸ್ಪಷ್ಟವಾಗಿ ಅವರಿಗೆ ಓದಕ್ ಬರಂಗಿಲ್ಲ. ಆ ದಿನ ಏನು ಯಾಕದನ್ನ ಓದಿಸ್ತೀವಪ್ಪ ಅಂದ್ರ ಅವರಿಗೂ ಸ್ವಲ್ಪ ದೇಶದ ಬಗ್ಗೆ ಅಥವಾ ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ರ ಬಗ್ಗೆ ಪರಿಚಯ ಆಗ್ಲಿ ಅಂತಕ್ಕಂಥದ್ದು. ಆದ್ರೆ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಓದೋರು ಓದ್ತಿರ್ತಾರ, ನಮ್ಮ ಹಾವ ಭಾವಗಳೇನಪ್ಪ ಅಂದ್ರೆ ಬೇರೆ ಬೇರೆ ಕಡೆ ಇರ್ತಿರ್ತಾವ. ಸೊ ಇಂಥ ಒಬ್ಬ ವ್ಯಕ್ತಿ ಅಮೇರಿಕದಲ್ಲಿ ನಡೀತಕ್ಕಂತ ಸರ್ವಧರ್ಮ ಸಮ್ಮೇಳನದೊಳಗ ಭಾಗವಹಿಸ್ತಾರಂತ. ವಯಸ್ಸು ಏನ್ ಮಾಡ್ತಾರಪ್ಪ ಅಂದ್ರೆ ಕೇವಲ ಐದು ಪದಗಳು ಹೇಳ್ತಿರ್ತಾರ ಅವ್ರು. ಏನು ಕೇವಲ ಐದೇ ಐದು ಪದಗಳು ನೋಡ್ರಿ ಹೆಂಗೈತಿ. ಇಲ್ಲಿ ತನಕ ಮಹೇಶ್ ಸರ್ ಹೇಳಿದ್ರು ಅವರನ್ನ ಬಹಳಷ್ಟು ಏನೋ ಒಂದ್ ತರ ನೋಡ್ತಾ ಇದ್ರು, ನಿಮ್ ಕಡೆ ಮಾತಾಡಕ್ಕಾಗಲ್ಲ ಹಂಗ ಹಿಂಗ ಅಂತ ಹೇಳಿದ್ರು ಸರ್. ಸರಿ, ಅದ ಅದೇ ತರನೇ ನಡ್ಕೊಂಡಿರ್ತಾರ ಅವರೆಲ್ಲ. ಕೇವಲ ಐದು ಪದಗಳಕ್ಕೇನಪ್ಪ ಅಂದ್ರ ಅಮೇರಿಕ ಅಲ್ಲ ಇಡೀ ವಿಶ್ವನೇ ತಲಿ ಬಗ್ಗಿಸ್ತದಪ್ಪ ಅಂದ್ರ ಆ ಪದಗಳಿರ್ತಕ್ಕಂತ ತಾಕತ್ ಹೆಂಗೈತಿ. ಏನು sisters and brothers of America, ಇಲ್ಲಿ ತನಕನೂ ಕೇಳದೆ ಇರತಕ್ಕಂತ ಪದಗಳ ಅರ್ಥ ಅವ್ರಿಗೆ ಕೇಳಿ ಏನಪ್ಪಾ ಅಂದ್ರೆ ದಿಗ್ಭ್ರಾಂತರಾಗಿ ಕೊಡ್ತಕ್ಕಂತ ಎರಡು ಮೂರು ನಿಮಿಷ ಇದ್ದಿರ್ತೇನೆ ಯಾರಿಗ್ ಗೊತ್ತಾ, ಹೆಚ್ಚು ಕಡಿಮೆ ಐದು ನಿಮಿಷ ಏನಪ್ಪಾ ಅಂದ್ರೆ ಕರತಾಮಲ ಅಂದ್ರ ಚಪ್ಪಾಳೆಗಳ ಹೂಮಳೆ ಏನಪ್ಪಾ ಅಂದ್ರೆ ಸುರಿತಂತ. ಆಗಿಂದ ಏನಪ್ಪಾ ಅಂದ್ರೆ ಅವ್ರು ಇಡೀ ಅಮೆರಿಕದಾಗ ಇರೋದು, ಇಡೀ ವಿಶ್ವದೊಳಗೆ ಏನಪ್ಪಾ ಅಂದ್ರ the great monk ಅಂತಕ್ಕಂತ ಒಂದು ಏನು ಬಿರುದನ್ನ ಪಡ್ಕೋತಾರ. ಯುಗ ಪುರುಷ ಅಂತ ಏನಪ್ಪಾ ಅಂದ್ರೆ ಅವ್ರಿಗೆಲ್ಲ ಸುದ್ದಿ ಪತ್ರಿಕೆಗಳೆಲ್ಲ ಪ್ರಸಾರ ಮಾಡ್ತಾವ. ಮೊದಲೆಲ್ಲ ಒಂದು ತರ ನೋಡಿರ್ತಕ್ಕಂತ ಅದೇ ಜನಾಂಗ ಆ ಭಾಷಣ ನಂತರ ಏನಪ್ಪಾ ಅಂದ್ರ ಅವರನ್ನ ಮತ್ತೊಂದು ರೀತಿಯಾಗಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ನೋಡ್ತಾ ಇದ್ರು. ಸೊ ಅಂತ ಒಬ್ಬ ಮಹಾ ಆ, ತತ್ವಜ್ಞಾನಿ ಏನ್ ಮಾಡ್ತಾರಪ್ಪ ಅಂದ್ರೆ ವಾಪಸ್ ಭಾರತಕ್ಕೆ ಬರ್ತಾರ. ಆ ರಶ್ಮಿ ಬುಳ್ಗೊಂಡ್ ಹೇಳಿದಳಲ್ಲ ಆಗಲೇ, ಇಲ್ಲಿರ್ತಕ್ಕಂತ ಅನಾಥರ ಬಗ್ಗೆ ಆಗಿರ್ಬೋದು, ಕುಡ್ರ ಬಗ್ಗೆ ಆಗಿರ್ಬೋದು, ನಿರ್ಗತಿಕರ ಬಗ್ಗೆ ಆಗಿರ್ಬೋದು, ವಿಶೇಷ ಇನ್ನೊಂದು ಏನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳ ಶಿಕ್ಷಣ, ಇದಕ್ಕೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ ಹೋರಾಟ ಮಾಡ್ತಾರ, ಮೂಢನಂಬಿಕೆಗಳನ್ನ ವಿರೋಧಿಸ್ತಾರ. ಇಂಥ ಒಬ್ಬ ವ್ಯಕ್ತಿ ಕೊನೆಗೊಮ್ಮೆ ಏನ್ ಮಾಡ್ತಾನಪ್ಪ ಅಂದ್ರೆ ಆತನೇ ಕಾಯಿಲೆಗೆ ತುತ್ತಾಗ್ತಾನ. ನೋಡ್ರಿ, ನಮಗ ಈಗ ಏನಾಗ್ತದೆ ಗೊತ್ತಿಲ್ಲ, ನಾಳೆ ಏನಾಗ್ತದೆ ಗೊತ್ತಿಲ್ಲ. ತನ್ನ ಶಿಷ್ಯಂದ್ರನ್ನ ಕರೆದು ಕಲ್ಕತ್ತಾ ಬೇಲೂರು ಮಠದೊಳಗೆ ಇರ್ತಕ್ಕಂತ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರು ತೀರೋಗಿರ್ತಾರಲ್ಲ, ತನ್ನ ಶಿಷ್ಯಂದ್ರನ್ನ ಕರೆದು ಪಂಚಾಂಗನ ತೆಗೆದುಕೊಂಡು ಬಾ ಅಂದ್ರಂತ, ಕ್ಯಾಲೆಂಡರ್ ಅಂತ ಹೇಳ್ತೀವಲ್ಲ ನಾವು. ತಗೊಂಡು ಬಂದು ಜುಲೈ ನಾಲ್ಕಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ರೌಂಡ್ ಹಾಕ್ತಾರಂತ, ಅಂದ್ರೆ ಮಾರ್ಕ್ ಮಾಡ್ತಾರಂತ. ಯಾಕೆ ಹಾಕಿದ್ರು ಮಾರ್ಕ್ ಅನ್ನ ತಮ್ಮ ಶಿಷ್ಯಂದ್ರಿಗೆ ಗೊತ್ತಿರಲ್ಲ ಅದು. ಅದೇ ಜುಲೈ ನಾಲ್ಕಕ್ಕೆ ತನ್ನೆಲ್ಲ ಬಂಧುಗಳಿಗೆಲ್ಲ ಹೇಳ್ತಾರಂತ, ಸ್ನೇಹಿತರಿಗೆಲ್ಲ, ಯಾರಾದ್ರೂ ನಾನು ಬಂದು ಭೇಟಿ ಆಗ್ತಿರಪ್ಪ ಅಂದ್ರ ಭೇಟಿ ಆಗ್ರಿ ಅಂತೇಳಿ. ಅಂದ್ರ ಸಾವಿನ ಸೂಚನೆಗಳು ವಿವೇಕಾನಂದರಿಗೆ ಮೊದಲೇ ಗೊತ್ತಿತ್ತು ಅಥವಾ ತಿಳಿದಿತ್ತು ಅನ್ನಂಗ. ಸೊ ಅಂತ ಒಬ್ಬ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಜುಲೈ ನಾಲ್ಕರಂದ ಏನಪ್ಪಾ ಅಂದ್ರ ಸೂರ್ಯ ಹೇಗೆ ಮುಳುಗಿದ ಹಾಗೇನ್ ಮಾಡ್ತಾರಪ್ಪ ಅಂದ್ರ ಅವರು ತೀರಿ ಹೋಗ್ತಾರ. ಮುದ್ದು ವಿದ್ಯಾರ್ಥಿಗಳೇ, ನಾವು ಒಂದನ್ನ ಅರ್ಥ ಮಾಡ್ಕೋಬೇಕು. ಸ್ವಾಮಿ ವಿವೇಕಾನಂದರ ಹಾಗೆ ನಮ್ಮ ಕಡೆ ಆಗಕ್ಕೆ ಸಾಧ್ಯ ಇಲ್ಲದಿದ್ದರೂ ಸಹಿತ ಅವರ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಏನ್ ಮಾಡ್ಬೇಕು, ನಮ್ಮ ಕರ್ತವ್ಯ ನಾವ್ ಏನ್ ಮಾಡ್ಬೇಕು, ನಾವು ನಮ್ಮ ಜೀವನದಲ್ಲಿ ಯಾವ ಕೆಲಸವನ್ನ ಮಾಡಕತ್ತೀವಿ ಅದನ್ನ ಅಚ್ಚುಕಟ್ಟಾಗಿ ಮಾಡಬೇಕು. ತಂದೆ ತಾಯಿ ಒಳ್ಳೆ ಮಕ್ಕಳಾಗಬೇಕು, ಶಾಲೆಗೆ ಒಳ್ಳೆ ವಿದ್ಯಾರ್ಥಿಗಳಾಗಬೇಕು. ಸಮಾಜಕ್ಕೆ ನಮ್ಮ ಕಡೆ ಏನಾಗ್ತದ ಎಲ್ಲನೂ ಬೇಡ, ನನ್ನ ಕಡೆ ಒಂದು ಚರಿಗೆ ನೀರ್ ಕೊಡಕ್ಕಾಗ್ತದೆ ಯಾರೊಬ್ಬರಿಗೆ, yes you can do it, ಅದನ್ನ ನಾವು ಕೊಡ್ಬೇಕು. ಅವರೇ ಹೇಳ್ತಾರ ಏನು ಸ್ವಾಮಿ ವಿವೇಕಾನಂದರು, awake arise and stop not till reach the goal ಅಂತ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ನೋಡಿ ಹಂಗೈತಿ ಅಂದ್ರ ನಾವ್ ಏನ್ ಹಮ್ಮಿಕೊಂಡಿದೇವಲ್ಲ ಆ ಗುರಿಯನ್ನ ಮುಟ್ಟುವ ತನಕ ಏನಪ್ಪಾ ಅಂದ್ರೆ ನಿಲ್ಲಬಾರ್ದು ಅನ್ನಂಗ.